ಸಿಂಪಲಾಗಿ ಮೋಸ್ಟ್ ಆಫ್ the ಜನಕ್ಕೆ ಸಿಂಪಲ್ ಒಂದು ಶೇಕಡ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಜನಕ್ಕೆ ತೊಂದರೆ ಕೊಡೋದಿಲ್ಲ. ಸಿಂಪಲ್ ಜ್ವರ, ಮೈಕೈ ನೋವು ಬಂದು ಅದ್ರ ಪಾಡಿಗೆ ಅದು ಹೋಗುತ್ತೆ. ಟ್ರೀಟ್ಮೆಂಟ್ ಅಂದರೆ ಯೂಶಲಿ ಪ್ಯಾರಾಸಿಟಮಾಲ್ ಅಂತ ಕರಿತೀವಿ ನಾವು. ಪ್ಯಾರಾಸಿಟಮಾಲ್ ಮಾತ್ರೆ ಕೊಡ್ತೀವಿ. ಮನೆಯಲ್ಲೇ ತುಂಬ ಸುಸ್ತಿಲ್ಲ ಅಂದರೆ ಮನೆಯಲ್ಲೇ ರೆಸ್ಟ್ ಮಾಡೋಕ್ಕೆ ಹೇಳ್ತೀವಿ. ಚೆನ್ನಾಗಿ ನೀರು ಕುಡಿಯೋದು, ರೆಸ್ಟ್ ತೊಗೊಳೋದು. ಜ್ವರ ಬಂದರೆ ಪ್ಯಾರಾಸಿಟಮಾಲ್ ಮಾತ್ರೆ ಇದನ್ನು ತೊಗೊಂಡ್ರೆ ಯೂಶಲಿ ಶೇಕಡ ಎಂಬತ್ತರಿಂದ ತೊಂಬತ್ತು ಭಾಗ ಜನಕ್ಕೆ ಕಡಿಮೆ ಆಗಿ ಅದ್ರ ಪಾಡಿಗೆ ಅದು ಕಾಯಿಲೆ ಹೊರಟೋಗುತ್ತೆ. ಕೆಲವರಿಗೆ ಮಾತ್ರ ಆಸ್ಪತ್ರೆಯಲ್ಲಿ ಅಡ್ಮಿಷನ್ ಮಾಡಬೇಕಾದ ಪ್ರಮೇಯ ಬರುತ್ತೆ. ಸೊ ಯಾರಿಗೆ ಆಸ್ಪತ್ರೆಯಲ್ಲಿ ನಾವು ಅಡ್ಮಿಷನ್ ಮಾಡ್ತೀವಿ ಅಂದರೆ ಕಂಟಿನ್ಯೂಸ್ ಫೀವರ್, ಅಂದರೆ ಜ್ವರ ಕಂಟಿನ್ಯೂಸ್ ಇರುತ್ತೆ, ಎರಡರಿಂದ more than forty eight hours usually continuous ಜ್ವರ ಇರುತ್ತೆ, ತುಂಬ ಸುಸ್ತಾಗಿರ್ತಾರೆ, ಏಳೋಕ್ಕಾಗೋದಿಲ್ಲ, ನಡೆಯೋದಕ್ಕಾಗೋದಿಲ್ಲ, ಡಿಹೈಡ್ರೇಟ್ ಆಗಿರ್ತಾರೆ, ಅಂದರೆ ನೀರು ಕುಡಿಯೋಕ್ಕಾಗೋದಿಲ್ಲ, ಇದರ ವಾಂತಿ ಇರುತ್ತೆ, ವಾಂತಿ ಬರ್ತಾ ಇರ್ತದೆ ಇಂಥವ್ರನ್ನ. ಮತ್ತು ಕೆಲವರಿಗೆ ಬಿ ಪಿ ಕಡಿಮೆ ಆಗಿರುವಂಥ ಸಾಧ್ಯತೆ ಇರ್ತದೆ, ಹೈಪರ್ಟೆನ್ಷನ್ ಅಂತ ಏನು ಕರಿತೀವಿ, ಬಿ ಪಿ ಶೇಖ ತೊಂಬತ್ತಕ್ಕಿಂತ ಕಡಿಮೆ ಇರುವಂಥ ಸಾಧ್ಯತೆ ಇರ್ತದೆ. ಅಥವಾ ಮೈನಲ್ಲೇ ರ್ಯಾಶ್, ಅಂದರೆ ಈ ಪ್ಲೇಟ್ಲೆಟ್ಸ್ ಅಂತ ಏನಂತೀವಿ ಅದು ಕಡಿಮೆ ಆಗುತ್ತೆ, ಮೈನಲ್ಲಿ ಚರ್ಮದಲ್ಲೇ ಬ್ಲೀಡಿಂಗ್ ಆಗುತ್ತಲ್ಲ, ಅದನ್ನು ನಾವು ರ್ಯಾಶ್ ಪರ್ಪ್ಯೂರಾ ಅಂತ ಕರಿತೀವಿ, ಅಂಥದ್ದು ಇರೋರಿಗೆ.